ಘಲ್ಲು ಘಲ್ಲೆನುತಾವ್ ಗೆಜ್ಜೆ.
ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಜಾನಪದ ಪದ ಕೇಳಣ್ಣ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ ಯಾರಿಗೇನಿದೆ ಹಂಗು.
ಘಲ್ಲು ಘಲ್ಲೆನುತಾವ್ ದೋಸ್ತಿ ಘಲ್ಲು ಘಲ್ಲೆನುತಾವ್ ಮಸ್ತಿ.
ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ನಮ್ಮ ನಡೆ ನೀಲಗುಂದ ಕಡೆ. ಇವತ್ತಿನ ನಾವು ಬಂದಿದ್ದೇವೆ ಶ್ರೀ ಶ್ರೀ ಶಿವಪ್ಪಯ್ಯನವರ ಸುಕ್ಷೇತ್ರ ನೀಲಗುಂದ. ಈ ಗುಡಿಯ ಬಗ್ಗೆ ಮಾಹಿತಿ ತಿಳಿದುಕೊಳ್ಳೋಣ ಹಿರಿಯರ ಹತ್ತಿರ. ಹರಿ ಓಂ. ಓಂ ನಮಃ ಶಿವಾಯ. ಫ್ರೆಂಡ್ಸ್, ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ನೀಲಗುಂದಕ್ಕೆ ಬಂದಿದ್ದೇವೆ. ಓಂ ನಮಃ ಶಿವಾಯ. ಹರಿ ಓಂ. ಫ್ರೆಂಡ್ಸ್, ಗುಡಿಯು 20 ಕಂಬಗಳಿಂದ ಕೂಡಿದ್ದು, ಒಳಗೆ ನಾಗರಾಜನ ಚಿಕ್ಕ ಚಿಕ್ಕ ಚಿತ್ರಾಕಾರವಾಗಿ ಮೂಡಿ ಬಂದಿದೆ ಮತ್ತು
ಕೆಳಗೆ ಕುಂದ್ರ.
ವೀರಶೈವ, ವೈಷ್ಣವ, ಸಿಖ್, ಇಸ್ಲಾಂ, ಕ್ರೈಸ್ತ ಧರ್ಮಗಳು ಈ ನೆಲದ ಭಕ್ತಿಯ ಜಲವನ್ನುಂಟು ಮುಕ್ತಿಯ ಫಲವನ್ನು ನೀಡುತ್ತವೆ. ಇದು ಸರ್ವಧರ್ಮ ಸಹಿಷ್ಣುತೆಯ ಪ್ರತೀಕವಾಗಿದೆ. ಹಾಗೆ ಸೌಹಾರ್ದತೆಯು ಸಚೇತನ ಪರಧರ್ಮ ಪ್ರಚೋದಕವೆನಿಸಿದೆ. ಇಲ್ಲಿ ಮಾನವೀಯತೆಯ ಮೌಲ್ಯ ರಾರಾಜಿಸುತ್ತದೆ. ಇಲ್ಲಿಯ ನೆಲ ಶುದ್ಧ, ಜಲಶುದ್ಧ. ಇಲ್ಲಿ ಬೀಸುವ ಭಕ್ತರು ಎಲ್ಲ ಪುಣ್ಯವಂತರೊಂದು ನಮ್ಮ ಮನಸ್ಪೂರ್ವಕಕ್ಕೆ ಹೇಳುತ್ತೇವೆ.
ಸರಿ.
ಹೇಗದಿರಿ?
ಆರಾಮಿದೆ.
ಆರಾಮದಿರಿ? ಓಕೆ. ನೀವಿಲ್ಲೇ ಎಷ್ಟು ಟ್ರಸ್ಟಿಗಳಾಗಿರಲ್ಲ, ಎಷ್ಟು ವರ್ಷದಿಂದ ಮಾಡ್ಕೋತ ಬಂದಿರಿ?
ಏನು?
ಇಲ್ಲೇ ಟ್ರಸ್ಟ್ ಆಡಳಿತ ಎಷ್ಟು ವರ್ಷ
ಹಾಂ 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 ಟ್ರಸ್ಟ್ ಆಗುವಾಗ ಇದು 1989 ನವಂಬರ್ 2ನೇ ತಾರೀಕಿನ ದಿವಸ ಈ ಟ್ರಸ್ಟ್ ಆಗಿದ್ದ ಸರ್ಟಿಫಿಕೇಟ್ ನಮ್ಮ ಕಡೆ ಇದೆ.
ಹಾಂ, ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಗುರುಭದ್ರಪ್ಪ ದ್ಯಾವಪ್ಪ ದೊಡ್ಡಲಿಂಗಪ್ಪನವರು.
ಹಾಂ ರೀ. ಓಕೆ. ಈ ಗುಡಿಯ ವಿಶೇಷ ಪ್ರತೀತಿ ಹೇಳ್ರಿ.
ಈ ಗುಡಿಯ ಹಾಂ.
ಹಾಂ ಹಾಂ ಸರ್, ನಿಮಗೆ ಧನ್ಯವಾದಗಳು. ಸರ್ ನಮಸ್ತೆ, ಹೆಂಗದಿರಿ?
ನನ್ನ ಹೆಸರು ಗುರಪ್ಪ ಮೆಳ್ಳಿಗೇರಿ ಅಂತೇಳಿ.
ಹಾಂ ರೀ.
ನಾನು ಈ ಟ್ರಸ್ಟ್ ಕಮಿಟಿಯ ಖಜಾಂಚಿಯಾಗಿ ಕೆಲಸ ಮಾಡ್ತಿದ್ದೇನೆ ಹಾಗೂ ಭಜನಾ ಸಂಘದ ಕಾರ್ಯದರ್ಶಿಯಾಗಿ ಕೂಡ ಕೆಲಸ ಮಾಡಿ ಈ ಒಂದು ಮಠದ ಬಗ್ಗೆ ಹೇಳಬೇಕಂದ್ರೆ 14ನೇ ಶತಮಾನದಲ್ಲಿ ಈ ನಾಡಿನಲ್ಲಿ ಆಗಿ ಹೋದಂಥ ಹಲವಾರು ಶರಣರಲ್ಲಿ ಶ್ರೀಮಠದ ಆರಾಧ್ಯ ದೈವವಾದಂಥ ಶಿವಯೋಗಿ ಶಿವಪ್ಪಯ್ಯನವರ ಒಂದು ಪುಣ್ಯಭೂಮಿ ಈ ಈ ಈ ಒಂದು ನಾಡು.
ಹಾಂ
ಶಿವಪ್ಪಯ್ಯನವರು ನಮ್ಮ ಪಕ್ಕದ ಗ್ರಾಮ ಹೆಬ್ಬಳ್ಳಿ ಗ್ರಾಮದಲ್ಲಿ ಜನಿಸಿದರು.
ಹಾಂ
ಅವರ ಸಾಕಷ್ಟು ಲೀಲೆಗಳನ್ನು ಮಾಡಿದ್ದಾರೆ. ತಮ್ಮ 14ನೇ ವಯಸ್ಸಿನಲ್ಲಿ ಒಂದು ಬಾಲ್ಯ ಲೀಲೆಯನ್ನು ಮಾಡಿದರು ಅಂತ ಹೇಳಲು ಹೆಮ್ಮೆ ಅನಿಸುತ್ತದೆ. ಅವರ ತಂದೆ ತಾಯಿ ಎಂದೂ ಯಾವ ಕೆಲಸಕ್ಕೂ ಹಚ್ಚಿದ್ದಿಲ್ಲ. ಅವತ್ತು ಒಂದು ಕೊಡ ನೀರು ತರಕಂತೇಳಿ ಹೋದಾಗ ಹೊಳೆಯಿಂದ ನೀರು ತರಬೇಕಂದ್ರೆ ಒಂದೇ ಒಂದು ಬಿಂದಿಗೆ ನೀರು ತಂದ್ರೆ ಇಡೀ ಮನೆಯೆಲ್ಲ ನೀರಾಗಿತ್ತು.
ಹಾಂ
ಇದು ಅವರ ಬಾಲ್ಯ ಒಂದು ಲೀಲೆ. ಮುಂದೆ ಅವರು ಗುರುವನ್ನು ಹುಡುಕುತ್ತಾ ಹುಡುಕುತ್ತಾ ಬಂದಾಗ ನೀಲಗುಂದದಲ್ಲಿ ಅವರ ಗುರುಗಳಾದಂಥ ಸಂಗಮೇಶ್ವರರ ದರ್ಶನ ಆಗುತ್ತೆ.
ಹಾಂ
ಸಂಗಮೇಶ್ವರರು ಅವರಿಗೆ ಅಷ್ಟಾವರಣ ಶಟಸ್ಥಳ ಗುರುಬೋಧನೆ ಮಾಡಿ ಆ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡಿ ಅವರಿಗೆ ಎಲ್ಲ ವಿದ್ಯೆಗಳನ್ನು ಕಲಿಸಿಕೊಟ್ರು. ಇಲ್ಲೇ ಅವರು ಅನುಷ್ಠಾನಗೊಂಡಿದ್ದ ಇವತ್ತಿಗೂ ಕೂಡ ಆ ಸಂಗಮೇಶ್ವರ ತೋಟ ಮತ್ತು ಹಿರೇತೋಟ ಅಂತೇಳಿ ಬಹಳ ಖ್ಯಾತಿ ಪಡೆದೇವೆ. ಅವು ಶ್ರಾವಣ ಮಾಸದಲ್ಲಿ ಅಲ್ಲಿ ಕೂಡ ಅಜ್ಜನವರ ಒಂದು ಉತ್ಸವ ಆಗುತ್ತೆ. ಅದೇ ಅಲ್ಲದೆ ಕರ್ನಾಟಕದಲ್ಲಿ 63 ಮಠಗಳನ್ನು ಸ್ಥಾಪಿಸಿ ಕೊನೆಗೆ ಗುಳೇದಗುಡ್ಡದಲ್ಲಿ ಶಿವೈಕ್ಯರಾಗ್ತಾರೆ. ಆವಾಗ 63 ಮಠದ ಎಲ್ಲ ಭಕ್ತಾದಿಗಳು ಕೂಡಿ ಪೂಜರಲ್ಲಿ ಒಂದು ಭಿನ್ನ ಮಾಡ್ಕೊಂತಾರ. ನೀವು 63 ಮಠ ಸ್ಥಾಪಿಸಿದ್ರಿ, ನಾವು ಯಾವ ಮಠಕ್ಕೆ ನಡ್ಕೋಬೇಕು? ನಿಮ್ಮ ಆತ್ಮ ಚಿತ್ರಕಳೆ, ಆತ್ಮಜ್ಯೋತಿ ಎಲ್ಲಿರುತ್ತೆ, ನಾವು ಎಲ್ಲಿ ನಡ್ಕೋಬೇಕು ಅಂದಾಗ ಅವ್ರು ಹೇಳ್ತಾರ, ನೀಲಗುಂದದಲ್ಲಿ ನನ್ನ ಗುರು ನನಗೆ ಸಾಕ್ಷಾತ್ಕಾರ ನೀಡಿದಂಥ ಪುಣ್ಯಭೂಮಿ ಅದು. ಆ ಗುರುವಿನ ಜ್ಯೋತಿ ಶ್ರೀಮಠದಲ್ಲಿದೆ. ಆದ್ರಿಂದ ನೀವೆಲ್ಲ ಭಕ್ತರು, 63 ಮಠದ ಭಕ್ತರು ಕೂಡ, ನನ್ನ ಎಲ್ಲ ಭಕ್ತರು ನೀಲಗುಂದ ಮಠಕ್ಕೆ ನಡ್ಕೋಬೇಕು ಅಂತೇಳಿ ಹೇಳಿದ್ದಕ್ಕೆ ಶ್ರೀಮಠಕ್ಕೆ 63 ಮಠದಲ್ಲಿಯೇ ಈ ಮಠಕ್ಕೆ ಒಂದು ದೊಡ್ಡ ಹಿರಿಮೆ ಮತ್ತು ಇದು ಬಂದಿದೆ. ಅವತ್ತಿಂದ ಆ ಶಿವಪ್ಪನವ್ರ ಭಕ್ತರು ಈ ಮಠಕ್ಕೆ ನಡ್ಕೊಳಕತ್ಯಾರ. ಅವ್ರು ಬೇಡಿದ ಇಷ್ಟಾರ್ಥಗಳು, ಅವ್ರು ಮಾಡ್ಕೊಂಡಂಥ ಸಂಕಲ್ಪಗಳು ನೆರವೇರ್ತಾ ಬಂದಿವೆ ಅಂತೇಳಿ ಒಂದು ಪ್ರತೀತಿ ಶ್ರೀಮಠದ ಸದ್ಭಕ್ತರಲ್ಲಿ ಮನೆ ಮಾಡಿದೆ.
ಒಂದು ಚಪ್ಪಾಳೆ ಜೋರಾಗಿ ಬರಲಿ. ನೋಡ್ರಿ ಫ್ರೆಂಡ್ಸ್, ಯೂಟ್ಯೂಬ್ನ ನೋಡತ್ತಂತಾರೆ ಎಲ್ಲರೂ ನೋಡ್ರಿ. ಇದನ್ನ ಕೇಳಾಕತ್ರ ಬಾಲಲೀಲೆರು ಏನ್ ಕೇಳಿದ್ರು ನಮ್ಗ ಮೈ ಒಂಥರ ಜುಮ್ ಅನಿಸ್ಬಿಡ್ತೈತಿ, ಏನಪ್ಪ ಇದು ಎಷ್ಟು ಲೀಲೆ ಐತಂದ. ಈ ತರ ಒಂದು ವಿಶೇಷ ಗುಡಿಯನ್ನ ನೋಡಿದ್ದಿಲ್ಲ ನಾವು, ಅದ ಕಂಡು ತಿಳ್ಕೊಬೇಕಂತ ಇಲ್ಲಿ ಬಂದೀವಿ. ಸೊ ನೀವು ಈ ದೇವಸ್ಥಾನಕ್ಕೆ ಬರ್ರಿ, ಭೇಟಿ ನೀಡ್ರಿ ಅಂತ ಕೇಳೋಣ. ಹಂಗ ಮುಂದೆ ಇದ್ರ ಮತ್ತೆ ಎಲ್ಲೆಲ್ಲಿ ವಿಶೇಷ ಏನ್ ನಡೀತಾವು ಅಂತ ಹೇಳ್ರಿ, ಜಾತ್ರಾ ವಿಶೇಷದ ಬಗ್ಗೆ ಹೇಳ್ರಿ, ಕಾರ್ತಿಕ್ ಮಾಸದ ಬಗ್ಗೆ ಹೇಳ್ರಿ.
ಮೇಡಮ್ ಅವರೇ, ಹೇಳ್ಬೇಕಂದ್ರೆ ಈ ಒಂದು ಶಿವಪ್ಪನವರು ಹುಟ್ಟಿದ್ದು ಗುರುವಾರ ದಿನ, ಅವರು ಲಿಂಗೈಕ್ಯರಾಗಿದ್ದು ಗುರುವಾರ ದಿನ.
ಹಾ ರೀ. ಹಾ ರೀ.
ಅದಕ್ಕೆ ಆ ಗುರುವಾರ ನಮ್ಮೆಲ್ಲರ ಆ ಒಂದು ಆಚರಣೆಯ ಪ್ರಮುಖ ದಿನ ಆಗೈತಿ.
ಹಾ ರೀ.
ಅದರಲ್ಲಿಯೂ ಅಜ್ಜನವರ ಜಾತ್ರೆ ನಮ್ಗೆ ಯಾರಿಗೂ ಗೊತ್ತಿಲ್ಲ, ಯಾವಾಗಿನಿಂದ ಜಾತ್ರೆ ನಡೆದೈತೆ ಅನ್ನೋದು ಇಲ್ಲಿ ನಿಖರವಾಗಿ ಯಾರಿಗೂ ಗೊತ್ತಿಲ್ಲ.
ಹಾ ರೀ.
ಸುಮಾರು 200-300 ವರ್ಷದಿಂದ ಅಜ್ಜನವರ ಜಾತ್ರೆ ದೀಪಾವಳಿ ಅಮಾವಾಸ್ಯೆ ಆದ ನಂತರ ಬರುವಂಥ ಗುರುವಾರ, ಆ 7 ಗುರುವಾರಗಳು ಹೋದ ನಂತರ 7ನೇ ಗುರುವಾರ ಕಾರ್ತಿಕ ಹತ್ತುತ್ತ.
ಹಾ ರೀ. ಹಾ ರೀ.
ಅದರ ಮರುದಿನ ಶುಕ್ರವಾರ ದಿನ ಅಜ್ಜನವರ ಒಂದು ಜಾತ್ರೆ ನಡೆಯುತ್ತೆ.
ನಡೆಯೋದು.
ಆಮೇಲೆ ನಮ್ಮ ಗ್ರಾಮದ ಎಲ್ಲ ಅದು ಇನ್ನೊಂದು ವಿಶೇಷತೆ ಏನಂದ್ರೆ, ನಾವೆಲ್ಲರೂ ಕೂಡಿ ಒಂದೇ ಜಾತ್ರೆ ಮಾಡೋಣ ಅಂತೇಳಿ ಅದರ ಜೊತೆಯಲ್ಲಿ ನಮ್ಮ ಗ್ರಾಮದ ಇನ್ನೊಬ್ಬ ಆರಾಧ್ಯ ದೈವ ಆದಂಥ ಮಾರುತೇಶ್ವರನ ಕಾರ್ತಿಕ ಶನಿವಾರ ದಿನ, ಮುಂದೆ ಅವನ ರಥೋತ್ಸವ ರವಿವಾರ ದಿನ, ಅದರ ಮರುದಿನ ಸೋಮವಾರ ದಿನ ಕಳಸ ಇಡೋದು. ಒಟ್ಟು 5 ದಿನ ಎಲ್ಲ ಇಡೀ ಊರು ಒಮ್ಮೆ ಜಾತ್ರೆ ಮಾಡಿಬಿಡ್ಲಿ, ಸಹಿಷ್ಣುತೆ ಆಗಲಿ ಅಂತೇಳಿ ನಮ್ಮೂರ ಹಿರಿಯರು ಒಂದು ಮೇಲ್ಪಂಕ್ತಿ ಹಾಕಿ ಎರಡೂ ದೇವರ ಜಾತ್ರೆಯನ್ನ 5 ದಿನ ಮಾಡಿ ಒಮ್ಮೆ ವಿಜೃಂಭಣೆಯಿಂದ ಜಾತ್ರೆ ಮಾಡಿ ಬಿಡ್ತಾರ.
ಸರ್ವಧರ್ಮ ಸಹಿಷ್ಣುತೆ ಅಂತ ಹೇಳ್ಬೋದು.
ಇದೊಂದು ವಿಶೇಷತೆ. ಇದ್ರ ಬಿಟ್ರೆ ನಾವು 1996ರಾಗಿಂದ ಶ್ರೀಮಠದೊಳಗ ಮೊದಲಿಂದ ಪುರಾಣ ಹಚ್ತಿದ್ರು. ಆ ವ್ಯವಸ್ಥೆ 90ರೊಳಗ ನಿಲ್ಲುವಂಥ ಪರಿಸ್ಥಿತಿ ಬಂತು. ಅವಾಗ ಇಲ್ಲೆಲ್ಲ ಎಲ್ಲರೂ ಸೇರಿ ಇಲ್ಲ ಅದು ಹಿಂದಿಂದ ನಡೆದು ಬಂದಿದ್ದು, ಅದು ನಿಂದಿರಬಾರ್ದು ಅಂತ ವಿಚಾರ ಮಾಡಿದಾಗ 1990ರಿಂದ ಶ್ರೀಮಠದಾಗ ನಮ್ಮ ಶಿವಯೋಗೇಶ್ವರ ಭಜನಾ ಮಂಡಳಿಯವರು ಆ ಒಂದು ಪುರಾಣ ಹಚ್ಚುವಂಥ ಜವಾಬ್ದಾರಿಯನ್ನು ತಗೊಂಡ್ರು.
ಹಾ ರೀ.
1996ರಾಗ ಶ್ರೀಮಠದ ಟ್ರಸ್ಟ್ ಕಮಿಟಿಯವರು ಇಲ್ಲೊಂದು ಕಲ್ಯಾಣ ಮಂಟಪ ಆಗಬೇಕು, ಇಲ್ಲಿ ಎಲ್ಲ ನಡೆಯುವಂಥ ಕಾರ್ಯಕ್ರಮಕ್ಕೆ ಒಂದು ಮಂಗಳ ಮಂಟಪ ಇದ್ರೆ ಒಳ್ಳೇದಾಗುತ್ತಾ ಅಂತೇಳಿ ಈ ಮಂಗಳ ಮಂಟಪ ಕಟ್ಟಿದ್ರು. ಅದನ್ನ 95ರೊಳಗ ಉದ್ಘಾಟನೆ ಮಾಡುವಂಥ ಒಂದು ಸಂದರ್ಭ ಬಂದಾಗ ನಮ್ಮ ಹಿರಿಯರಾದಂಥ ಸಂಗಪ್ಪಣ್ಣ ತೋಗುನ್ಶಿ ಅವರು, ND ದೊಡ್ಡನಿಂಗಪ್ಪನವ್ರ ಸಾಹೇಬರು, ಮಲ್ಲಣ್ಣ ಓಜುಗವರು, ಇನ್ನೂ ಹಲವಾರು ಟ್ರಸ್ಟಿಗಳು ಮತ್ತು ಲಿಂಗಾಯತರಾದಂಥ ನಮ್ಮ ವೀರಸಂಗಪ್ಪನ ಎಲಿಯಾರ್ ಅವರು ಆ ಜವಾಬ್ದಾರಿ ಹೊತ್ಕೊಂಡು ಈ ಒಂದು ಕಲ್ಯಾಣ ಮಂಟಪ ಕಟ್ಟುತ್ತನೂ ಇಲ್ಲಿಂದ ಕಾಲು ಕೇಳಿಲ್ಲ ಅವರು. ಅದೇ ರೀತಿ SM ಸಪ್ಪಡ್ಲ ಗುರುಗಳು ಖಜಾಂಜಿಯಾಗಿ ಎಲ್ಲ ಹಣಕಾಸಿನ ವ್ಯವಹಾರವನ್ನು ಅಚ್ಚುಕಟ್ಟಾಗಿ ಇಟ್ಟುಕೊಂಡು ಈ ಕಲ್ಯಾಣ ಮಂಟಪ ಉದ್ಘಾಟನೆ ಮಾಡಿದರು. ಆ ದೋಚಕವಾಗಿ ಬರೀ ಕಲ್ಯಾಣ ಮಂಟಪ ಉದ್ಘಾಟನೆ ಮಾಡೋದು ಬೇಡ, ಅದ್ರ ಜೊತೆಯಲ್ಲಿ ಬಡವರಿಗೆ ಒಳ್ಳೇದಾಗಲಿ ಒಂದು ಸಾಮೂಹಿಕ ಮದುವೆ ಮಾಡೋಣ ಅಂತೇಳಿ 1996ರೊಳಗ ಒಂದು ಮದುವೆಯನ್ನ ಜಾತ್ರೆ ಒಳಗೆ ಮಾಡ್ಬೇಕಂತೇಳಿ ಮಾಡಿದ್ವಿ ಅವತ್ತು ಉದ್ಘಾಟನೆ ದಿನ. ಅವಾಗ ಅದು ಜಾತ್ರೆ ಒಳಗೆ ಮಾಡಿದ್ರೆ ಗದ್ದದೊಳಗೆ ಸರಿ ಆಗುದಿಲ್ಲ ಮದುವೆ, ಇದು ನೀವು ಶ್ರಾವಣ ಮಾಸದ ಪುರಾಣ ಮಹಾಮಂಗಳ ನಿಮಿತ್ತ ಮಾಡ್ಕೊಂಡ್ಬಿಡ್ರಿ ಅಂತ ಹೇಳಿದ್ರು. ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಅಂದ್ರೆ 26 ವರ್ಷ.
26 ವರ್ಷ ನೀಲ್ಗುಂದೊಳಗ ಮದ್ವಿ ವರ್ಷ ವರ್ಷ ಆಗ್ತಾವ್ರಿ.
ವರ್ಷ ವರ್ಷ ಆಗ್ತಾವ್ರಿ. 2 ವರ್ಷ ಕೋವಿಡ್ ಸಂಬಂಧ ನಾವು ಬಿಟ್ಟಿದ್ದೀವಿ.
ಅದು ಕೊರೋನಾ ಸಲಾಗಿ ನಡೀತೈತ್ರಿ, ಏನಾಗುದಿಲ್ಲ. ಮತ್ತೆ ಅದಕ್ಕಿಂತ ಎಲ್ಲ ವರ್ಷ ವರ್ಷ
ವರ್ಷ ವರ್ಷ ನಡೆಸ್ಕೊಂಡ್ ಬಂದೀವಿ. ಆ ಕಾರ್ಯವನ್ನ ಯಾರು ಯಾರು ಯಾವುದೇ ಒಂದು ಇಲ್ಲ, ನೀಲ್ಗುಂದ ಭಕ್ತಾದಿಗಳ ಸದಿಚ್ಛೆ, ಅವರು ಕೊಟ್ಟಂತ ಕಾಣಿಕೆ, ಅವರು ಕೊಟ್ಟಂತ ಒಂದು ಸಹಕಾರದಿಂದ ಆ ಒಂದು ಕಾರ್ಯಕ್ರಮ ನಡೀತೈತಿ. ಅದು ಎರಡನೇ ಜಾತ್ರೆ ಅಂತ ಪ್ರಸಿದ್ಧಿ ಆಗೈತಿ. ಒಂದನೇ ಜಾತ್ರೆ ಡಿಸೆಂಬರ್ದಾಗ ಆದ್ರೆ ಎರಡನೇ ಜಾತ್ರೆ ಶ್ರಾವಣದಾಗ ಆಗತ್ತ ಅಂತೇಳಿ ಪ್ರತೀತ ಆಗೈತಿ.
ಮನಸ್ಸಿಗೆ ಆನಂದ ಆತ್ರಿ ಕೇಳಿಕ್ಯಾರ, ಭಾಳ ಖುಷಿ ಆತ್ರಿ. ಮತ್ತೇನ್ರ ವಿಶೇಷ ಇದ್ರೆ ಹೇಳ್ರಿ.
ಈ ವಿಶೇಷತೆಯನ್ನ ಕೇಳ್ರಿ, ನಮ್ಮ ಮಲ್ಲಣ್ಣ ಓಜುಗವರು ತಮಗಾದ ಅನುಭವಗಳನ್ನ ಹಂಚ್ಕೊಂತಾರೆ.
ಸರ್ ನಮಸ್ತೆ.
ನಮಸ್ಕಾರ.
ನಿಮ್ ನಾಮಧೇಯ ಹೇಳ್ರಿ.
ನಮ್ಮ ಹೆಸರು ಮಲ್ಲಣ್ಣ ಓಜುಗ್ ಅಂತ ಹೇಳ್ರಿ.
ಹಾ ರೀ, ಆರಾಮದಿರಿ?
ಆರಾಮ್ ರೀ. ಮಠದ ಕಾರ್ಯದರ್ಶಿ ನಾವು.
ಕಾರ್ಯದರ್ಶಿ. ನಮಸ್ತೆ ರೀ ನಿಮಗೆ.
ನಮಸ್ಕಾರ. ದರ ಅಮಾಸಿ ಪ್ರಸಾದ ವ್ಯವಸ್ಥೆ ಇರ್ತೈತ್ರಿ. ಯುಗಾದಿ ಅಮಾಸಿಗೆ ಕರಿಗಡುಬಿನ ಪ್ರಸಾದ ಇರ್ತೈತಿ. ಎಷ್ಟೋ ಜನ ಬಂದ್ರು ಎಲ್ಲರಿಗೂ ಪ್ರಸಾದ ಇರುತ್ತೆ. ಶಿವರಾತ್ರಿ ಒಳಗೆ ಗೋಧಿ ಹುಗ್ಗಿ ಇರ್ತೈತ್ರಿ. ಒಂದೊಂದು ಅಮಾಸಿಗೆ ಒಂದೊಂದು ವೆರೈಟಿನ ಸ್ವೀಟ್ ಮಾಡಿ ಬಂದವ್ರು ಎಷ್ಟೋ ಜನ ಬಂದ್ರು ಬಂದವ್ರಿಗೆ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ
ಅನ್ನ ಪ್ರಸಾದ ಹಾಕ್ತಾರಲ್ಲ ಸರ್, ಇದಕ್ಕಿಂತ ಏನ್ ಬೇಕ್ರಿ?
ಹ್ಞೂ ರೀ. ಅದು ಇದಕ್ಕ ಈ ನಮ್ಮ ಮಠ ನಡಿಬೇಕಾದ್ರೆ ಯಾವುದೇ ಗೌರ್ಮೆಂಟ್ ಸಹಾಯ ಸಹಕಾರ ಇಲ್ಲ.
ಗೌರ್ಮೆಂಟ್ ಏನೂ ಇಲ್ರಿ ಇದು.
ಏನಿದ್ರು ಭಕ್ತರ ಸಹಾಯ ಸಹಕಾರದಿಂದನ ಇಲ್ಲಿವರೆಗೂ.
ಆದ್ರೆ ಸರ್ ನೀಲ್ಗುಂದೊಳಗ 1000 ಮನಿ ಅದಾವು, 8000 ಮಿಕ್ಕಿ ಜನ ಆದ್ರ, ಬಟ್ ಎಲ್ಲಾರು ನೋಡಕತ್ರ ಸಮೃದ್ಧಿಯಿಂದ ಕೂಡೈತಂತ ಮಾತ್ರ ನಾ ಹೇಳಬಲ್ಲೆ ಸರ್.
ಸಮೃದ್ಧಿ ಭಕ್ತರ ಸಮೂಹ ಸಂಖ್ಯೆ ಬಹಳ ಅದಾರೆ ನಮ್ದು.
ಸಂಖ್ಯೆ ಜಾಸ್ತಿ ರೀ.
ಹೊರಗಿನಿಂದ ನಮ್ಮಲ್ಲಿ ಒಂದು
ಎಲ್ಲಾ ಭಕ್ತರ ಮನಸ್ಸನ್ನು ಬಹಳ ಚಲೋ ಐತಂತ ನಾನು ಒಪ್ಕೊಳತೀನಿ. ಎರಡನೇ ಬಾರಿ ಬರಾಕತ್ತೀನ್ರಿ ಈಗ.
ಬೇಡದವರಿಗೆ ಬೇಡಿದ್ದು ಕೊಡುವಂತ ಜಾಗ ಇದು. ಇವತ್ತಿಗೂ ಬೇಕಾದವ್ರು ಬಂದು ಅವನ ಅಜ್ಜನಲ್ಲೇ ಭಯ ಭಕ್ತಿಯಿಂದ ಹರಕೆ ಮಾಡ್ಕೊಂಡ್ರೆ ಆ ಇಷ್ಟಾರ್ಥ ಈಡೇರ್ತೈತ್ರಿ.
ಒಟ್ಟಾರೆ ಹೇಳ್ಬೇಕಪ್ಪ ಅಂದ್ರೆ ನೀಲ್ಗುಂದ ಜನ ಎಲ್ಲ ಅವರ ಭಕ್ತರ ಮನಸ್ಸು ಟೋಟಲ್ ಎಲ್ಲ ಚಲೋ ಐತಂತ ನಾ ಹೇಳಕ್ ಇಷ್ಟಪಡ್ತೇನ್ರಿ. ಗಂಟಿ ಬಾರಿಸ್ ನೋಡ್ರಿ, ಶಿವನ ಆದೇಶ ಹೊರಡುತ್ತೀಗ.
ಸರ್, ಇನ್ನೊಂದ್ರಿ ನಾನು ಕೇಳಕ್ ಬಯಸ್ತೀನಿ ನಿಮ್ಗೆ. ಇನ್ನೊಂದು ಪ್ರಶ್ನೆ ಐತಿ. ಎಲ್ಲ ಒಂದು ಇದನ್ನ ಹೆಂಗ್ ನಿಭಾಯಿಸ್ತೀರಿ ನೀವೆಲ್ಲಾನು? ಏನೇನ ಎಲ್ಲರಿಗೂ ಏನೇನ್ ಕೊಟ್ಟಿರಿ ನೀವು? ಅಂದ್ರೆ ಒಬ್ಬರು ಈಗ ಹೆಂಗ್ ಕೇಂದ್ರ ಸರ್ಕಾರದೊಳಗೆ ಒಂದೊಂದು ಸಚಿವ ಸ್ಥಾನ ಕೊಡ್ತಾರಲ್ಲ, ಹಂಗ ನಿಮ್ಮಿಂದ ಕೇಳಕ್ ಬಯಸಾಕತ್ತೀನಿ. ಒಬ್ರಿ ಒಂದು ಇದನ್ನ ಭಜನಾ ಮಂಡಳಿಯವ್ರು ಬೇರೆ, ಹಿಂಗೆಲ್ಲ ವಹಿಸ್ಕೋತಿರಲ್ಲ.
ಎಲ್ಲಾ ಕಮಿಟಿ ಮೂಲ ಕಮಿಟಿ ಒಂದೇ ರೀ.
ಹಾ ರೀ, ಮೂಲ ಕಮಿಟಿ ಒಂದ ರೀ.
ಅದ್ರಾಗ ನಾವು ಡಿವೈಡ್ ಮಾಡ್ಕೊಂಡೇವ್ರಿ. ಭಜನಾ ನೀವು ನೋಡ್ಕೊಳ್ರಿ, ಪುರಾಣ ಅವ್ರು ನೋಡ್ಕೊಳ್ಳಿ, ಜಾತ್ರೆ ನಾವು ನೋಡ್ಕೊಳ್ಳಿ.
ಹಾ ರೀ, ಹಾ ಹಾ ರೀ.
ಮೇಡಮ್ ಇವರು
ಸರ್ ನಮಸ್ತೆ ರೀ, ಬರ್ರಿ ಇಲ್ಲಿ, ಬರ್ರಿ ಬರ್ರಿ.
ನಮ್ಮ ಭಜನಾ
ಹಾ ರೀ,
ಸಂಘದ ಮೂಲ ಉಸ್ತುವಾರಿಗಳು.
ಹಾ ರೀ,
ಇವರು ಈಶ್ವರ್ ಹೋಳಿ ಅಂತೇಳಿ ಹಾರ್ಮೋನಿಯಂ ಮೇಸ್ಟ್ರು, ಒಳ್ಳೆ ಒಳ್ಳೆ ಭಜನಾ ಪಟು, ಹಾರ್ಮೋನಿಯಂ ನುಡಿಸ್ತಾರ.
ಹಾ ಹಾ ರೀ, ಹಾ ರೀ,
ಇನ್ನೊಬ್ಬರು ರಾಮನಗೌಡ ಓದುಗೌಡರು ಅಂತೇಳಿ ಮಹಾನ್ ವಿದ್ವಾಂಸರು ಅವರು, ಸಂಗೀತ ದಿಗ್ಗಜ ಅವರು.
ಹಾ ರೀ, ಹಾ ರೀ, ಹಾ ರೀ.
ಅವರು ಇವತ್ತು ಇಲ್ಲಿ ಇಲ್ಲ. ಆ ಸಂಗೀತ
ಇದ್ರ ನಮ್ಮ ಯೂಟ್ಯೂಬ್ದವ್ರು ನೋಡ್ತಿದ್ರ ಅವ್ರು, ನಮ್ಮ ಫ್ರೆಂಡ್ಸ್ ಎಲ್ಲ.
ಅವರೆಲ್ಲ ಆ ಒಂದು ಈ ಸಂಗೀತದ ಬಗ್ಗೆ ಬಹಳ ಆಸಕ್ತಿ ಇದ್ದವರು.
ಹಾ ರೀ.
ಇಲ್ಲೇ ತಮ್ಮ ಇಡೀ ಜೀವನವನ್ನ ಆ ಭಜನಾ ಸೇವೆಗಾಗಿ, ಸಂಗೀತ ಸೇವೆಗಾಗಿ ಇಲ್ಲೇ ಮುಡುಪಾಗಿಟ್ಟಾರ.
ತಮ್ಮ ಜೀವನ ಇಲ್ಲೇ ಮುಡುಪಾಗಿಟ್ಟಾರ. ಹಾ
ಅವರ ಮಾರ್ಗದರ್ಶನದೊಳಗ ಅವ್ರ ಶಿಷ್ಯಂತರಾದಂಥ ನಮ್ಮ ಲವಪ್ಪ ಹರಳಿಯವರು ಹಾಗೂ ಈಶ್ವರ್ ಹೋಳಿಯವರು, ಇನ್ನೂ ಭಾಳ ಮಂದಿ ಅದು ಒಂದು 20-25 ಹುಡುಗರು ಆಗ್ತಾರ.
ಹಾ ಹಾ ರೀ,
ಅವರು ಈ ಶ್ರೀಮಠದ ಯಾವುದೇ ಒಂದು ಕೆಲಸ ಇದ್ರ ನಮ್ಮ ಸ್ವಂತ ಕೆಲಸ ಅಂತೇಳಿ ತಮ್ಮ ತಲೆ ಮ್ಯಾಗ ಹೊತ್ಕೊಂಡ್ ಮಾಡ್ತಾರ.
ಹಾ ಹಾ ಹಾ
ಶ್ರಾವಣ ಮಾಸದೊಳಗ ನಾವು ವಿಜೃಂಭಣೆಯಿಂದ ಒಂದು ಸಾಮೂಹಿಕ ಲಗ್ನ ಮಾಡ್ತೀವಿ ಅಂತಂದ್ರ ಈ ಎಲೆ ಮೇಲೆ ಕಾಯಿ ಅಂತೇಳಿ ಯಾರ ಕಣ್ಣಿಗೂ ಕಾಣ್ಲಾರ್ದಂಗ ಎಲ್ಲ ದೊಡ್ಡ ಕೆಲಸಗಳನ್ನ ಹೊತ್ತು ಮಾಡೋರು ಅವರೇ.
ಹಾ ಹಾ ರೀ. ನಿಮ್ಮ ಮನದೊಳದ ಮಾತುಗಳನ್ನ ಹಂಚ್ಕೋರಲ್ಲ ಒಂದ್ ಸ್ವಲ್ಪ.
ಅವರು ಯಾವತ್ತಿದ್ರು ಮಾತು ನಮ್ಮ ಕೆಲಸ ಅಲ್ಲ, ಕೆಲಸ ಕೃತಿ ನಮ್ಮ ಕೆಲಸ ಅಂತೇಳಿ ಎಲೆ ಮರೆ ಕಾಯಿ ಅಂತೇಳಿ ಒಂದು ತಿಂಗಳು ಮೀಸಲು ಇಟ್ಟುಬಿಟ್ಟಾರೆ.
ಇಲ್ಲಿ ಮಠಕ್ಕನು ಮೀಸಲಿಟ್ಟು ಬಿಟ್ಟಾರ ಅವ್ರು.
ಯಾವಾಗ ಕರೆ ಯಾವ.
ಧನ್ಯವಾದಗಳು, ಧನ್ಯವಾದಗಳು ನಿಮಗೆ. ಬರ್ರಿ ಸರ್, ಪರವಾಗಿಲ್ಲ ಬರ್ರಿ ಸರ್. ಸರ್ ನಮಸ್ತೆ ರೀ ಸರ್, ಆರಾಮದಿರಿ?
ಹ್ಞೂ ಬೈ.
ನಿಮ್ಮ ನಾಮಧೇಯ ಹೇಳ್ರಿ.
ನಾವು ನೀಲ್ಗುಂದರು ಬಾಗಲಕೋಟೆಗೆ ಕೆಲ್ಸಕ್ಕಂತ ಹೋದೇವಿ.
ಹಾ ರೀ,
ಅದು ನಮ್ಮ ಒಂದು ಪವಾಡ ಅದು ನಮ್ಗೆ ಕಾಣ್ಸಾಕತ್ತ.
ಹಾ ಸರ್. ಸರ್ ನಿಮ್ಮ ಮೂಲತಃ ಇದ ಊರ ಸರ್ ನಿಮ್ದು?
ಅದೇ ಇದೆ ನೋಡಿ.
ಸುಮ್ಮ ಕೆಲಸ ಸಲುವಾಗಿ ಅಲ್ಲಿ ಬಾಗಲಕೋಟೆಗೆ.
ಅಲ್ಲಿ ಹೋದ್ವಿ. ಅಲ್ಲಿ ನಮ್ಮ ಈ ನೀಲುಂದಾಗ ಇದ್ರು ನಮಸ್ಕಾರ ಮಾಡ್ತಿದ್ರು ನಾವಲ್ಲಿ.
ಹಾ ರೀ, ಹಾ ರೀ.
ಹಂಗೆ ಹೋಗ್ತಿದ್ವು. ನನಗೊಂದು ಪವಾಡ ಆಗ್ಬಿಡ್ತು.
ಏನಾಗೈತೆ ನಿಮ್ಮ ಹಂಚ್ಕೋರಿ, ನಮ್ಮ ಯೂಟ್ಯೂಬ್ ಚಾನಲ್ ನಮ್ಮ ಜೊತೆ ಹಂಚ್ಕೋರಿ.
ಇಲ್ಲ ಇಲ್ಲ, ಅಂದ್ರೆ ನಮ್ಮ ಮಿಸಸ್ ಹೋಟ್ಲಿದ್ದ ಹೊಟ್ಟೆ ಬಿದ್ದುಬಿಡ್ತಿ.
ಹಾ ರೀ,
ನಮ್ಮ ಅಪ್ಪನ ಮೈ ಬಂದ್ಬಿಟ್ಟ, ನೀಲ್ಗುಂದ ಬಂದು ನೀನು ನಮಸ್ಕಾರ ಮಾಡಬೇಕು ಅಂತೇಳಿ.
ಹಾ ರೀ,
ಹಂಗೆ ಅದು ಅವಾಗ ನಂದು ಈ ಶ್ರಮ ಶುರು ಆಗ್ಬಿಡ್ತು.
ಹಾ ರೀ. ಅವಾಗ್ಲಿಂತ ನೀವು ಮಠಕ್ಕೆ ನಡ್ಕೋತ ಇರ್ತೀರಿ.
ಹೌದು ಹೌದು ಹೌದು.
ಮತ್ ಮಕ್ಳು ಸರ್ ಈಗ?
ಮಕ್ಕಳು ಸರಿ ಅದಾರ.
So great. ಅವರು ನೋಡ್ರಿ ಫ್ರೆಂಡ್ಸ್, ಏನಾಗೈತಪ್ಪ ಅಂದ್ರೆ ಒಂದು ಗುಡಿ ಐತಂದ್ಮೇಲೆ ಎಲ್ಲ ಭಕ್ತರು ಇಲ್ಲಿ ನಡ್ಕೋಬೇಕಂತ ಐತೆ. ಸರ್ ಏನ್ ಮಾಡ್ಬಿಟ್ಟಾರ, ಇದು ಯಾಕೆ ನಂಗೆ ಸದ್ಯಕ್ಕೆ ಏನ್ ಬ್ಯಾಡ ಬಿಡಂಗ ನಮಸ್ಕಾರ ಮಾಡ್ಲದ ಹೋಗ್ತಿದ್ರಂತ. ಅವ್ರ ಹೆಂಡತಿಗೆ ಈ ತರ ಒಂದ್ ಅಬೋಷನ್ ಆಗಿದ್ದಕ್ಕ ಈ ತರ ಕನಸದೊಳಗ್ ಬಂದು ಹೇಳಿದ್ರಂತ.
ಇಲ್ಲಿ ನಡ್ಕೊಳ್ಳುವಂತ ಪ್ರತೀತಿ ಈಗ ಅವ್ರಿಗೆ ಮಕ್ಳು ಅದಾರಂತ. ಮತ್ತೆ ಇದಕ್ಕಿಂತ ಏನ್ ಬೇಕಿನ್ನ? ಸಾಕ್ಷಿಗಳು ಬೇಕಾಗಿಲ್ಲ. ಇದು ಪವಾಡ ಮೇಲೆ ಪವಾಡ, ಯಾರು ಹೇಳಿದ್ರು ಪವಾಡ ಮೇಲೆ ಪವಾಡ ನಡೀತಾವ. ಸೊ ಇಲ್ಲಿ ದೇವಸ್ಥಾನಕ್ಕೆ ಭೇಟಿ ನೀಡ್ರಂತ ನಾನು ಕೇಳ್ಕೊಳತ್ತೀನಿ, ವಿನಂತಿಸ್ಕೊಳತ್ತೀನಿ, ನಿಮ್ ಜೊತೆ ರಿಕ್ವೆಸ್ಟ್ ನಂದೊಂದು. ಸರ್ ಹೇಳಿ ಸರ್.
ಬಹುಶಃ ಕರ್ನಾಟಕದಲ್ಲಿ ಆಗಿ ಹೋದಂತ ಶರಣರ ಪವಾಡನ್ನು ನೀವು ಸಾಕಷ್ಟು ಕೇಳಿರ್ಬೋದು.
ಹಾ ಸರ್, ಕೇಳಿ ಸರ್.
ಅದರಲ್ಲಿ ಶ್ರೀಮಠದ ಆರಾಧ್ಯ ದೈವವಾದಂತ ಶಿವಪ್ಪನವ್ರದ್ದೊಂದು ಪವಾಡ ಏನಪ್ಪಾ ಅಂತಂದ್ರೆ, ಇವ್ರು ಒಂದ್ಸಲ ಮಂಡಗೋಡಿ ಮೇಲೆ ಕುತ್ಕೊಂಡು ಹಾಕಿದ್ರು.
ಹೇಳ್ರಿ ಸರ್, ಹೇಳ್ರಿ ಸರ್. ಹಾ ಹಾ ರೀ.
ಆಗ ಇನ್ನೊಬ್ಬ ಶರಣ ಇವ್ರನ್ನ ಬೆಟ್ಟಿಗೆ ಹುಲಿ ಹತ್ತಿ ಇವ್ರ ಬೆಟ್ಟಿಗೆ ಬಂದ್ರು ಅವ್ರು.
ಹಾ ರೀ.
ಆಗ ಅವ್ರು ಹುಲಿ ಹತ್ತಿ ಬಂದಾಗ ಒಬ್ರು ಭಕ್ತರು ಹೋಗಿ, ಅಪರ ಹುಲಿ ಹತ್ತಿ ಒಬ್ರು ಬಂದಾರಿ, ನಿಮ್ಮನ್ನ ಬೆಟ್ಟಿ ಹಾಕ ಬರ್ರಿ ಅಂದ್ರಂತ. ಅವಾಗ ಅವ್ರಿಗೆ ಅಂದ್ರಂತ, ಅವ ದೊಡ್ಡ ಶರಣಪ್ಪ, ಹುಲಿ ಕಂಟ್ರೋಲ್ ಮಾಡುವಷ್ಟು ಅವಂಗೈತಿ, ನಾ ಏನು ಸಣ್ಣ ಶರಣ, ನನ್ನ ಅಂತಕ್ಕಂಥ ಶಕ್ತಿ ಇಲ್ಲ ಅಂತೇಳಿ ಬಂದ್ ನಡಿಯಪ್ಪ ಅಂತೇಳಿ, ನಡಿಯಪ್ಪ ಅವ್ನ ಭೇಟಿ ಆಗಕ್ಕೆ ಹೋಗೋಣ ಅಂತ ಅಂದ ಕೂಡಲೇ ನಾ ಮಂಡು ಗೋಡಿನ ನಡೆದು ಬಂತಂತ.
ಹಾ ರೀ. ಹಾ ರೀ.
ಅಂದ್ರ ಜೀವಿ ಇರ್ಲಾರ್ದ ನಿರ್ಜೀವ ವಸ್ತುನ ನಡೆಸಿದಂತ ಏಕೈಕ ಶರಣ ಅಂದ್ರ ನೀಲಗುಂದ.
ಶಿವಪ್ಪಯ್ಯ ಶರಣರು ಅಂತ, ಶಿವಪ್ಪಯ್ಯ ಮಠದವರು ಅಂತ ಹೇಳಕ್ ಇಷ್ಟಪಡ. ಜೋರಾಗಿ ಬರ್ಲಿ ಚಪ್ಪಾಳೆ. So great. ಯಾಕಂದ್ರ ನಿರ್ಜೀವ ವಸ್ತುಗಳು ಯಾವತ್ತೂ ನಡೆಯಂಗಿಲ್ಲ ಅಂತ ನಿಮಗೂ ಗೊತ್ತು, ನಮಗೂ ಗೊತ್ತು. ಇದು ವಿಜ್ಞಾನದ ವಿರುದ್ಧವಾಗಿದೆ. ಆದ್ರೂ ಶಿವಪ್ಪಯ್ಯ ಅಜ್ಜವರು ಗೋಡಿನ ನಡೆಸ್ಯಾರಂದ್ರ ಅದ ನಮ್ಮ ಮೈಯೊಳಗೆ ಒಂದ್ ಸ್ವಲ್ಪ ಒಂದ್ ಸರ್ನ ಹಾದೋಗಿರ್ಬೇಕಲ್ಲ ಏನ್ರ ಒಂದ್. ಯಾಕಂದ್ರೆ ಇದನ್ ಕೇಳೋತನ ಮೈ ಜುಮ್ ಅನಿಸ್ಬಿಡ್ತಿ. ಯಾಕಂದ್ರೆ ನಿರ್ಜೀವ ವಸ್ತು ಯಾವ ನಡೆಯಂಗಿಲ್ರಿ, ಅದು ನಿಮ್ಗೆ ಗೊತ್ತೈತಿ. ಮತ್ ಗೋಡಿನ ನಡೆಸ್ಯಾರಂದ್ರ ಅದಕ್ಕ ಎಲ್ಲಾರು ನಡ್ಕೋರಿ ಭಕ್ತರ. ದೂರ ದೂರಿಂದ ನೋಡ್ತಿರ್ತೀರಿ ಯೂಟ್ಯೂಬ್ನವ್ರ, ಸ್ವಲ್ಪ ಇದೇನ್ ದೂರ ಆಗುದಿಲ್ರಿ. ಬಾಗಲಕೋಟೆ ಜಿಲ್ಲೆಗ ಕೆರೂರಿಗೆ ಬಂದ್ರ ಆಮೇಲೆ ಈ ಕಡೆ ಸೀದಾ ಮಮಟಗಿರಿಂದ ಬಂದ್ರು ಕಲ್ಲಾಪುರ ಕ್ರಾಸಿಂದ ನೀವು ಬರ್ಬೋದು. ಹಂಗೇನ್ರ ಗಾಡಿ ತಗೊಂಡ್ ಬಂದಿದ್ರ ನಿಮ್ ಫಸ್ಟ್ ಸ್ವಂತ ಗಾಡಿ ಇದ್ರೆ ಬರ್ರಿ, ಇಲ್ಲಾಂದ್ರೆ ಸೀದಾ ಕುಳಗೇರಿಗೆ ಬರ್ರಿ. ಕುಳಗೇರಿಂದ ನೀಲ್ಗುಂದ ಬಸ್ ಇದ್ದ ಇರ್ತಾವ, ಅಲ್ಲಿ ಕೇಳಿಬೇಕು ಇರ್ತಾವ. ಅಲ್ಲಿ ಇಲ್ಲಿ ಭೇಟಿ ನೀಡ್ರಂತ ನಿಮ್ಗ ಭಾಳ ವಿನಂತಿಯಿಂದ ಕೇಳ್ಕೊಳತ್ತೀನಿ. ನೋಡ್ರಿ, ಸಮಸ್ಯೆ ಇಲ್ದ ಮನಿಗಳಂತೂ ಯಾವೂ ಇಲ್ಲ, ಸಮಸ್ಯೆಗಳದ ಮನಿನೂ ಇಲ್ಲ, ಸಾವಿಲ್ದ ಮನಿನೂ ಇಲ್ಲ. ಸಮಸ್ಯೆ ಅಂದ್ರೆ ಇರ್ತಾವ. ಆ ಸಮಸ್ಯೆಗಳನ್ನ ನಮ್ಮ ಅಜ್ಜನ ಮುಂದೆ ಹೇಳ್ಕೋರಿ ಅಂತ ಹೇಳಿದ್ರೆ, ಯಾಕಂದ್ರೆ ನನಗೆ ಎರಡನೇ ಬಾರಿ ಬರಕತ್ತೀನಿ. ನನಗೆ ಫಸ್ಟ್ ಟೈಮ್ ಅನುಭವ ಆಗಿದ್ದೆ ನಿನ್ನೆಲ್ಲ ಮೊನ್ನೆ ಕಂಪ್ಯೂಟರ್ ಕ್ಲಾಸ್ ನಡ್ಸಾತೀನಿ, ನಾವು ಓನ್ ಕಂಪ್ಯೂಟರ್ ಕ್ಲಾಸ್ ನಡೆಸ್ತೀವಿ. ಈಗ ಒಂದು ವಾರಾಂತವರಾಗಿತ್ತು, ಒಟ್ಟ ಏನಂದ್ರೆ ಅಡ್ಮಿಷನ್ ಆಗ್ತಿದ್ದಿಲ್ಲ ಒಟ್ಟ ಕ್ಲಾಸಿಗೆ. ಬರೀ ನಾ 2 ಟೈಮ್ಸ್ ಬಂದೀನಿ. ಆ ಮೊನ್ನೆ ಬಂದೋಗಿನಿ. ಅವತ್ತು ಹೋದ ತಕ್ಷಣ ನಾ ಮೊದಲು ಅಜ್ಜಾಗ ನಡ್ಕೊಂಡು ಹೋಗಿನಿ ಫಸ್ಟ್ ಮಾತಾಡ್ಕೊಂಡು. ಅಜ್ಜ ನನ್ಗೆ ಏನೂ ಆಗವಲ್ದಾಗೈತಿ, ಒಂದು ಅಡ್ಮಿಷನ್ ಬರವಲ್ದಾಗೈತಿ, ನನ್ನಿಂದ ಮನದಾಳದ ಮಾತು ಮತ್ತೆ ನಿಜವಾಗ್ಲೂ ಹೇಳಕತ್ತೀನಿ, ಸುಳ್ಳಂತಲ್ಲ. ಹೋದ ತಕ್ಷಣ ನನಗೆ 3 ಅಡ್ಮಿಷನ್ ಆಗ್ಯಾವಂದ್ರೆ ನಂಬ್ತೀರಿ ನೀವು? 3 ಅಡ್ಮಿಷನ್ ಎಲ್ಲರೂ 500-500 ರೂಪಾಯಿನ ತಂದಾರ. ಮತ್ತೆ ನನಗೆ ಅವತ್ತಿನ ದಿವ್ಸ ನಾ ದುಡ್ದಿದ್ದು 3000 ರೂಪಾಯಿ ನಾ ದುಡ್ದಿದ್ದೆ. ಫ್ರೆಂಡ್ಸ್ ತಿಳ್ಕೊರಿ, ಇವತ್ತಿನ ದಿನಗೂಲಿ ಪ್ರಕಾರ ದಿವ್ಸಕ್ಕೆ 200 ರೂಪಾಯಿ ತರೋದ ಕಷ್ಟ ಆಗಿರ್ತೈತಿ ನನಗೆ. ನಮ್ಮೂರಿನ ಪ್ರಕಾರ ಹೇಳಾಕತ್ತೀನಿ ನಾನು, ಕೆರೂರಿನ ಪ್ರಕಾರ 300-400 ರೂಪಾಯಿ ತರೋದು. ಮತ್ತೆ ನನಗೆ ಅವತ್ತಿನ ದಿವ್ಸ ಎಷ್ಟಾಗೈತೆ ಅಂತ ಹೇಳಿದ್ನೆ, 3000 ರೂಪಾಯಿ ಆಗೈತೆ ನನಗೆ. ಬಟ್ ನಾನು ನಡ್ಕೊಂಡು ಹೋಗಿದ್ದೆ ಅವತ್ತು ಒಂದ ದಿವ್ಸ, ಮತ್ತೆ ಯಾವತ್ತ ನಿನ್ನೆಲ್ಲ ಮೊನ್ನೆ ಮತ್ತೆ ಹೌದ್ರಿ? ಹಂಗ ಭಕ್ತಿಯಿಂದ ಶ್ರದ್ಧೆಯಿಂದ ಬೇಡ್ಕೊಂಡ್ರ ದೇವ್ರು ಏನೂ ಇಲ್ಲ ಅನ್ನಂಗಿಲ್ಲ, ಕೊಟ್ಟ ಕೊಡ್ತಾನ. ಹೌದ್ರಿ? ಅದಕ್ಕೆ ಏನ್ ಮಾಡ್ರಿ, ದೇವ್ರಿಗೆ ಇಲ್ಲಿ ಬರ್ರಿ ಅಂತ ಕೇಳ್ಕೊಳತ್ತೀನಿ. ಸರ್, ನಿಮ್ಮ ಮನದೊಳ ಮಾತಾಯ್ತ್ರಿ ಎಲ್ಲಾರು? ಓಕೆ, ಎಲ್ಲರಿಗೂ ಧನ್ಯವಾದಗಳು. ನಮ್ಮ ನೀಲಗುಂದ ಹಿರಿಯರ ನಮಗ್ ಭಾಳ ಪ್ರೋತ್ಸಾಹ ಕೊಟ್ಟಾರ, ಮತ್ ಭಕ್ತ ಜನರು ಅಷ್ಟೇ ನಮಗ್ ಪ್ರೋತ್ಸಾಹ ಕೊಟ್ಟಾರ. ಯಾರು ಭಕ್ತರೊಬ್ಬರು ಮಾತಾಡ್ತೀವಿ ಸರ್, ಬರ್ರಿ ಬರ್ರಿ ಸರ್, ನಾಚ್ಕೋಬೇಡ ಬರ್ರಿ ಸರ್. ಅವ್ರು ತಮ್ಮ ಮನದಾಳ ಮಾತುಗಳನ್ನ ನಗುವಿನ ಮುಖಾಂತರ ತೋರಿಸ್ಬಿಟ್ಟಾರ.
ಮೇಡಮ್ ಅವರ, ಈಗ ಎದುರಿಗಿರುವುದು
ಹಾ
ಶಿವಪ್ಪನವರನ್ನ ನೀಲಗುಂದ ಗ್ರಾಮಕ್ಕೆ ಬಂದಾಗ ಈ ಗ್ರಾಮದ ಒಡೆಯ ನಾಗೇಂದ್ರ ಅಂತ ಮಾಧವರಾವ್ ದೇಸಾಯಿ ಎನ್ನುವರು ಶ್ರೀಮಠಕ್ಕೆ ಕರ್ಕೊಂಡ್ ಬರ್ತಾರ.
ಹಾ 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 ಹಾ.
ನಿನಗೊಂದು ಇಲ್ಲಿ ಒಂದು ಆಶ್ರಯ ಕೊಡ್ತೀನಪ್ಪ, ಒಂದ್ ಜಾಗ ನೀ ಎಲ್ಲಿ ಹಾಕೊಂತಿ ಹಾಕೋ ಅಂದಾಗ ಇದು ಸುಡ್ಗಾಡ ಇತ್ರಿ. ಇದು ಸುಡ್ಗಾಡ.
ಇದು ಸುಡ್ಗಾಡ್ರಿ ಇದ್ರಿ.
ಇಲ್ಲಿ ಬ್ರಹ್ಮ ರಾಕ್ಷಸ ವಾಸಿತ್ತು.
ಹಾ ರೀ.
ಬ್ರಹ್ಮ ರಾಕ್ಷಸ ಇರುವಂತ ಈ ಜಾಗನ ಶಿವಪ್ಪಯ್ಯ ಆರಿಸ್ಕೊಂಡ.
ಹಾ ರೀ.
ಮುಂದ ಆ ಬ್ರಹ್ಮ ರಾಕ್ಷಸನ ಬರ್ಮ ದೇವ್ರನ್ನ ಮಾಡಿದ. ಅವನಿಗೆ ಆಶೀರ್ವಾದ ಮಾಡಿದ. ಆಶೀರ್ವಾದ ಮಾಡಿದ ಕೂಡಲೇ ಅವನಲ್ಲಿ ಇರುವಂತ ಕ್ರೂರತ್ವ ಹೋದು ಅವ ರಾಕ್ಷಸ ಹೋಗಿ ಒಳ್ಳೆ ದೇವ ಮನುಷ್ಯ ಅಲ್ಲ.
ದೇವ ಮನುಷ್ಯ, ದೇವ ಮನುಷ್ಯ ಆಗ್ಬಿಟ್ಟ.
ಅವಾಗ ನಾನು ನಿನ್ನ ಸನ್ನಿಧಿಯೊಳಗ ನಾನು ಪ್ರಾಣ ಬಿಡ್ತೀನಿ, ನಾನು ಎಲ್ಲಿ ಹೋಗುದಿಲ್ಲ ಅಂದಾಗ ನೀ ನನ್ನ ಎದುರಿಗಿರಪ್ಪ, ಮೊದಲನೇ ನಮಸ್ಕಾರ ನಿನಗಿರ್ಲಿ, ಮೊದಲನೇ ನಮಸ್ಕಾರ ನಿನಗಿರ್ಲಿ, ಆನಂತರ ನನಗೆ ನಮಸ್ಕಾರ ಮಾಡ್ಲಿ ಅಂತೇಳಿ ಆ ಬರಮ್ ದೇವ್ರನ್ನ ಮುಂದೆ ಎದುರಿಟ್ಕೊಂಡ.
ಹ್ಮ್ ನಿನಗಿರ್ಲಿ. ಹಾ,
ಅಂದ್ರೆ ಇದು ಏನ್ ತೋರಿಸ್ತೈತೆ ಅಂದ್ರೆ ನಮ್ ಕೆಟ್ಟತನನ ಬರುವಂತ ಬಿಟ್ಟು ಒಳ್ಳೆತನನ ನಾವು ಶಿವಪ್ಪನ ಅಂತ ತಗೊಂಡು ಹೋಗುವಂತ ಒಂದು ಮಾರ್ಗದರ್ಶನ ಶಿವಪ್ಪ ಯಾವತ್ತು ಮಾಡಿದ.
ಚಪ್ಪಾಳೆ ಜೋರ ಬರ್ಲಿ.
ಅದ್ರ ಜೊತೆ ಇದು ಶಿವಪ್ಪನವರ ಗುರುಗಳಾದಂತ ಸಂಗಮೇಶ್ವರರು ಅವರಿಗೆ ಅನುಷ್ಠಾನಕ್ಕೆ ಬೋಧನೆ ಮಾಡಿದಾಗ ನೀನು ಪರಿಪೂರ್ಣವಾದಪ್ಪ, ಇನ್ನ ಈ ನಾಡನ್ನು ನೀ ಉದ್ಧಾರ ಮಾಡು, ನನಗೆ ಬಂದ ಕೆಲಸ ನನ್ನ ಮುಗೀತು ಅಂತೇಳಿ ಸಂಗಮೇಶ್ವರರು ಬಿಟ್ಟು ಹೋಗ್ತಾರ.
ಹಾ ಹ್ಮ್ ಹಾ ಹಾ
ಅವಾಗ ಶಿವಪ್ಪನವರು ಅನುಷ್ಠಾನಕ್ಕೆ ಕುಂತಿರ್ತಾರ.
ಹಾ
ಅವರು ಅನುಷ್ಠಾನದಿಂದ ಕಣ್ಣು ಬಿಟ್ಟು ನೋಡಿದಾಗ ಗುರು ಇರುವುದಿಲ್ಲ. ಗುರುವನ್ನು ಹುಡುಕ್ತಾ ಹುಡುಕ್ತಾ ಬಂದಾಗ ಅವ್ರ ಪಾದರಾಕ್ಷಿಗಳು ಮಾತ್ರ ಸಿಗ್ತಾವು.
ಹಾ
ಆ ಪಾದರಾಕ್ಷಿಗಳನ್ನ ತಲೆ ಮ್ಯಾಗ ಹೊಟ್ಕೊಂಡು ಗುರುವನ್ನು ಹುಡುಕ್ತಾ ಬರ್ತಾರ.
ಹಾ
ಹುಡುಕ್ತಾ ಬಂದಾಗ ಆ ಪಾದರಾಕ್ಷಿಗಳನ್ನ ಇಲ್ಲೇ ಎದುರಿಗಿರ್ಲಿ ಅಂತೇಳಿ ಇಲ್ಲಿ ಬಿಟ್ಟಾರ. ಇದು ಸಂಗಮೇಶ್ವರರ ಒಂದು ಅವ್ರು ಕೊಟ್ಟಂತ ಕಾಣಿಕೆ. ಆ ಕಾಣಿಕೆ ಯಾವತ್ತು ನನ್ನ ಎದುರಿಗಿರ್ಲಿ ಅಂತೇಳಿ ಅವ್ರನ್ನ ಇಲ್ಲಿ ಗದ್ದಿ ಮಾಡಿಟ್ಟಾರ.
ಹಾ ಗದ್ದಿಗೆ ಮಾಡಿಟ್ಟಾರ.
ಅದ್ರ ಕೆಳಗ ಶಿವಪ್ಪಯ್ಯನವರ ಆತ್ಮಜ್ಯೋತಿ ಐತಿ. ಇದು ಒಂದು ಶಕ್ತಿ ಕೇಂದ್ರ.
ಹಾ
ಶಿವಪ್ಪಗೆ ನಡ್ಕೊಳ್ಳೋರು ಅವ್ರ ಗುರು ಸಂಗಮೇಶ್ವರನಿಗೆ ಅಲ್ಲಿ ನಡ್ಕೊಂಡ್ರೆ ಇಷ್ಟಾರ್ಥ ಪೂರೈಕೆ ಆಗತ್ತೆ.
ಪೂರೈಕೆ
ಇದು ಈ ಮಠದ ಒಂದು ವೈಶಿಷ್ಟ್ಯ.
ವೈಶಿಷ್ಟ್ಯ. ಧನ್ಯವಾದಗಳು ಸರ್. ಇಷ್ಟೊತ್ತ ನೀಲ್ಗುಂದ ಬಗ್ಗೆ ಇದನ್ನ ಇನ್ನೂ ಹೇಳಿದ್ರೆ ಬಹಳ ಐತಿ, ದೊಡ್ಡ ಪುಸ್ತಕನ ಬರಿಬಹುದು. ನಾವೀಗ ಸಂಕ್ಷಿಪ್ತವಾಗಿ ನಾವು ಹಿರಿಯರಿಂದ ತಿಳಿದುಕೊಂಡಿವಿ. ದೇಹದ ಸ್ವಚ್ಛತೆಗಿಂತ ಮನಸ್ಸಿನ ಸ್ವಚ್ಛತೆ ಅಗತ್ಯ. ಮನಸ್ಸೆಂಬ ಮಂಗವನ್ನು ಮಚ್ಚೆಯಿಂದ ಹೊಡೆದು ಅಂಕಿಯದಲ್ಲಿಡಬೇಕು. ದೇವರಿದ್ದಾನೆ, ಹುಟ್ಟಿದ ಜೀವಿಗೆ ಸಾವು ನಿಶ್ಚಿತ.
ಆಶೆ ಅಳಿದವನೇ ಈಶ. ಹೆಣ್ಣಿನ ಕಣ್ಣಿಗೆ ಬಾಣಕ್ಕೆ ಹೆದರಿದವನೇ ಹೆದರದವನೇ ನಿಜವಾದ ಶೂರ. ಸರ್ ನಮಸ್ತೆ.
ನಮಸ್ತೆ ಮ್ಯಾಮ್.
ಆರಾಮದಿರಿ?
ಹಾಂ, ಹೌದು.
ನೀವು ಎಷ್ಟು ವರ್ಷ ಆಗ್ತಿಲ್ಲಿ? ನಿಮ್ದು ನಾಮಧೇಯ ಹೇಳ್ರಿ.
ನಾನು ಡಾಕ್ಟರ್ ಚಂದ್ರಶೇಖರ್ ಕಿರ್ಗಿ ಅಂತ ಹೇಳ್ಬಿಟ್ಟು, Bagalkot Navanagar sector number 8 plot number 23ಯಲ್ಲಿ ವಾಸಿಸ್ತಾ ಇದ್ದೀವಿ.
ಹಾಂ. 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 ಹಾಂ.
ನಾವು ಹುಟ್ಟಿದಾಗಲಿಂದ ನಾವು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ.
ಈ ದೇವಸ್ಥಾನ ನಡ್ಕೋತ.
ನಮ್ಮ ಮನೆದೇವರಿದು.
ಹಾಂ ರೀ.
ಇಲ್ಲಿ ಒಂದೇನೋ ನಾವು
ಹಾಂ.
ಬೇಡಿಕೆ ಇಟ್ಕೊಂಡ್ರು ಕೂಡ ನಮ್ದು ಅದು ಈಡೇರ್ತದೆ.
ಈಡೇರಿ.
ನಾವು ಮನಸ್ಫೂರ್ತಿಕವಾಗಿ ಈ ದೇವಸ್ಥಾನಕ್ಕೆ ನಮ್ಮ ಅಜ್ಜ ಅಜ್ಜಿ, ತಂದೆ ತಾಯಿಲಿಂದನೂ ನಾವು ತಲೆಮಾರಿನಿಂದ ನಾವು ಇಲ್ಲಿ ಬರ್ತಾ ಇದ್ದೀವಿ.
ಒಂದು ತಲೆಮಾರ್ಲಿಂತನೂ ಬಂದ ಬರ. ಬರ.
ನಾವು ಇಲ್ಲಿ ಬಂದ ಮೇಲೆ ನಮ್ಗೆ ಒಳ್ಳೆಯದಾಗಿದೆ.
ಹಾಂ.
ನಾವು ಇಲ್ಲಿ ಭಕ್ತರಿಂದ ಭಕ್ತರಿಗೋಸ್ಕರ ನಡೆಸುತ್ತಿರುವಂಥ ದಾಸೋಹವನ್ನು ನೋಡ್ಕೇಸಿ ನಾವು ಇದಕ್ಕಿನ್ನೂ ಹೆಚ್ಚಿನ ಉತ್ಸಾಹ ತೋರಿಸ್ಬೇಕು.
ಹ್ಞೂ.
ಅದೇ ರೀತಿಯಾಗಿ ನೀಲಗುಂದ ಗ್ರಾಮಸ್ಥರ ಎಲ್ಲ ಗುರು ಹಿರಿಯರು ಕೂಡ ಇದಕ್ಕೊಂದು ಸಹಕಾರ ಕೊಡ್ತಾ ಇದ್ದಾರೆ. ಅದೇ ತೆರನಾಗಿ ನಿರಂತರವಾಗಿ ನಡೆಯಲಿ. ಇದಕ್ಕೆ ಏನಾದರೂ ಇನ್ನೂ ಹೆಚ್ಚಿನ ಸಹಕಾರ ಬೇಕಾಗಿದೆ, ನಾವು ಕೊಡಲಿಕ್ಕೆ ಇಚ್ಛಾಪಡ್ತೇವೆ.
ಸರ್ ಭಾಳ ಧನ್ಯವಾದ ರೀ ಸರ್ ನಿಮ್ಗೆ, ನಮಸ್ಕಾರ. ಯಾಕಂದ್ರೆ ಇವ್ರು ನೋಡ್ರಿ, ಎಷ್ಟು ವರ್ಷ ಆತ್ ಸರ್ ಬರಕತ್ರಿ?
ಈಗ ನನಗೆ 42, 42 ವರ್ಷ.
42 ವರ್ಷ. ಎಲ್ಲ ನಿಮ್ಮ ಮನಸ್ಸಿನಾಗ ಏನಿದೆ ಈಡೇರ್ತಾವ್ರಿ, ಈಡೇರ್ತಾವ.
ಹೌದು ಹೌದು
ಈಗಾದ್ರೂ ಇಲ್ಲಿ ನಡ್ಕೋತೀರಿ.
ಹೌದು.
ಓಕೆ
ಮುಂದಿಂದನೂ ಆಗಿರ್ಬೋದು, ನಾವು ಈ ದೇವಸ್ಥಾನ ಬರ್ತಾನೆ ಇರ್ತೀವಿ.
ಓಕೆ ಓಕೆ.
ಧನ್ಯವಾದ.
ಧನ್ಯವಾದ. ತಮ್ಮ ಮನದಾಳ ಮಾತುಗಳನ್ನ ಹಂಚಿಕೊಂಡಿದ್ದಕ್ಕೆ ಚಂದ್ರಶೇಖರ್ ಸರ್ಗೆ ಧನ್ಯವಾದಗಳು. ಮತ್ತು ಹಿರಿಯರು ನಮ್ಮ ಜೊತೆ ತಮ್ಮ ಮನದಾಳದ ಮಾತುಗಳನ್ನ ಹಂಚಿಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಈ ತರ ವಿಶೇಷದ ಗುಡಿಯನ್ನ ನೋಡಿದ್ದಿಲ್ಲ, ಇದು ಕಣ್ಣಾರೆ ಕಂಡಿವಿ ಮತ್ತು ಅನುಭವನು ಅನುಭವಿಸಿದ್ವಿ ಯಾವ ತರ ಅಂತಂದ. ಹೀಗೆ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಶಿವಪ್ಪ ಯಜ್ಜ ಎಲ್ಲರ ಮನಸ್ಸಿನಾಗೂ ಬರ್ಲಿ ಅಂತ ಕೇಳ್ಕೊಂಡ ಹರಿ ಓಂ, ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಹೇಳುತ್ತಾ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ರಿ. Thanks for watching. Hari Om. Thanks for watching.